ನೋಡಿ ಫ್ರೆಂಡ್ಸ್, ಏನು ಕಂಫರ್ಟ್ ಆಗಿದೆ, ಆರಾಮಾಗಿ ನಿದ್ದೆ ಬರುತ್ತೆ ನೋಡಿ. ಇವಾಗಂತೂ ಎಲ್ಲ ಲಾಂಗ್ ಟ್ರಿಪ್ ಹೋದಾಗ ಕಾರಲ್ಲಿ ಮಲ್ಕೊಬೇಕನ್ನ ಅನಿವಾರ್ಯ ಇತ್ತು ಅಂದ್ರೆ ಈ ತರ ಮಾಡಿ ಮಲ್ಕೋಬಹುದು ನೋಡಿ. ಹೇಗಿದೆ? ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Signing off.
Hello friends, welcome to my YouTube channel. ಯಾರ್ಯಾರು ನೋಡ್ತಾ ಇದ್ದೀರಲ್ಲ, ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ಇವತ್ತು ಒಂದು ಟಾಪಿಕ್ ಬಗ್ಗೆ ಮಾತಾಡ್ಬೇಕಂತ ಇದ್ದೀನಿ. ಎರ್ಟಿಗಾ, ಸ್ವಿಫ್ಟ್, KI ಕಾರ್ಗಳಲ್ಲಿ ನೈಟ್ ಏನಾದರೂ ಮಲ್ಕೊಬೇಕಾಗಿದ್ರೆ ಕಂಫರ್ಟ್ ಆಗಿ ಈ ಥರ ಮಾಡಿ ಮಲ್ಕೋಬಹುದು ನೋಡಿ. ನೋಡಿ ಬೇಕಾದ್ರೆ ನೋಡಿ, ಆರಾಮ್ ಕಂಫರ್ಟಾಗಿ ಮಲ್ಕೊಂಡಿದ್ದೀನಿ, ಕಾಣಿಸುತ್ತಾ? ಈ ಥರ ಮಾಡ್ಬೇಕಂದ್ರೆ ಹೆಂಗೆ ಅಂತಂದು ತೋರಿಸ್ತೀನಿ ನೋಡಿ. ಈಗ ಈ ಎರ್ಟಿಗಾ ಕಾರಲ್ಲಿ ನಾನು ಬೆಂಗಳೂರಿಗೆ ಬಂದು 2 ಡೇಸ್ ಆಯಿತು, ಹಾಸ್ಪಿಟಲ್ಗೆ ಬಂದಿದ್ದೀನಿ. ನಿನ್ನೆ ನೈಟ್ ಭಾಳ ಕಷ್ಟ ಆಯಿತು ಮಲ್ಕೊಳ್ಳೋಕ್ಕೆ, ನನಗೆ ಗೊತ್ತಿರಲಿಲ್ಲ. ಇವಾಗ ಟ್ರೈ ಮಾಡ್ತಾ ಇದ್ದೆ, ಈಗ ಒಂದು ಐಡಿಯಾ ಬಂತು. ಫೋಲ್ಡಿಂಗ್ ಇತ್ತಲ್ಲ ಸೀಟು, ಆದ ಕಾರಣ ಒಂದು ಐಡಿಯಾ ಬಂತು, ಮಾಡೋಣ ಅಂತ ಮಾಡಿದ್ದೆ. ಇವಾಗ ಕರೆಕ್ಟ್ ಆಯಿತು. ಇನ್ನೇನು ಈಗ ಮಲ್ಕೋಬೇಕು ನಾನು. ನಿನ್ನೆ ನೈಟು ನಿದ್ದೆ ಆಗಲಿಲ್ಲ, ಸುಮಾರು 2 ಗಂಟೆ ತನಕ ಪಿಕ್ಚರ್ ನೋಡ್ಕೋತಾ ಇದ್ದೆ. ಇವಾಗ ಸ್ವಲ್ಪ ಚೆನ್ನಾಗಾಗಿದೆ, ಕಂಫರ್ಟ್ ಆಗಿದೆ. ಕಣ್ಣು ಮುಚ್ಚಿಬಿಡ್ತೀನಿ, ಈಗ ಮಲ್ಕೊಂಡ್ಬಿಡ್ತೀನಿ. ಮಲ್ಕೊಂಡು ಸಾಯಂಕಾಲ ಎದ್ದೋಳಿ ಬರ್ತೀನಿ ಮತ್ತೆ. ಈಗ ನಿಮ್ಗೆ ತೋರಿಸ್ತೀನಿ ನೋಡಿ, ವೇಟ್ ಮಾಡಿ. ಹೇಗಿದೆ ನೋಡಿ, ಸೀಟ್ ಕಂಫರ್ಟಾಗಿ ಫುಲ್ ಫೋಲ್ಡ್ ಆಗಿದೆ.
ಇದು ನೋಡಿ ಫ್ರೆಂಡ್ಸ್, ಡ್ರೈವರ್ ಸೀಟ್ ಇದು. ಡ್ರೈವರ್ ಸೀಟ್ ಇದೆ ಅಲ್ಲ, ಒಂದು ನಿಮಿಷ. ಇದು ಬ್ಯಾಕ್ ಸೈಡ್ ಸೀಟು, ಓಕೆನಾ? ಬ್ಯಾಕ್ ಸೈಡ್ ಸೀಟು ಇದು. ಫಸ್ಟು ಈ ಥರ ಇರುತ್ತೆ. ನಾವೇನು ಮಾಡಬೇಕು, ಇದನ್ನ ಈ ಥರ ಫೋಲ್ಡ್ ಮಾಡಿಬಿಡ್ಬೇಕು ಈ ಕಡೆಯಿಂದ, ಓಕೆನಾ? ಡಿಕ್ಕಿ ಕ್ಲೋಸ್ ಮಾಡಿಬಿಡಿ.
ಈಗ ಬಂದ್ವಲ್ಲ ಒಳಗಡೆ, ಈ ಸೀಟ್ ಇದೆ ಅಲ್ಲ, ಈ seat back seat middle seat ಈ ಥರ ಫೋಲ್ಡ್ ಮಾಡಿ, ಇಲ್ಲಿ ಹ್ಯಾಂಡಲ್ ಇದೆ ಅಲ್ಲ, ಈ ಕಡೆ ಹಿಡಿದು ಈ ಥರ ಫೋಲ್ಡ್ ಮಾಡಿಬಿಡ್ಬೇಕು. ಇದನ್ನು ಇಷ್ಟೇ, ಇದು ಫೋಲ್ಡ್ ಮಾಡಬೇಕು. ಈಗ ಏನಾಗುತ್ತೆ ಅಂದರೆ ಇಷ್ಟೇ ಫೋಲ್ಡ್ ಆಗುತ್ತೆ, ಇಷ್ಟೇ ಗ್ಯಾಪ್ ನೋಡಿ ಎಷ್ಟಿದೆ, ಎರಡು ಕಡೆ ಗ್ಯಾಪ್ ನೋಡಿ ಎಷ್ಟಿದೆ. ಈ ಹ್ಯಾಂಡಲ್ನ ಎಳೆದ್ಬಿಟ್ಟು ಫೋಲ್ಡ್ ಮಾಡ್ತೀವಲ್ಲ, ಆಗ ಈ ಸೀಟ್ ಏನಿದೆ ಅಲ್ಲ ಲಿವರ್, ಇದು ಮುಂದಕ್ಕೆ ಅಂದ್ಕೊಳ್ಳಿ. ಮುಂದಕ್ಕೆ ಅಂದ್ಕೊಂಡು ಇಲ್ಲೊಂದು ಲಿವರ್ ಇರುತ್ತಲ್ಲ, ಇದು ಎತ್ಬಿಟ್ಟು ಮತ್ತೆ ಇದು ಆ್ಯಸ್ it is ಹೆಂಗಿದೆ ಹಂಗೆ ಎತ್ಬಿಟ್ಟು ಹಿಂಗೆ ಎಳೆದು ಬಿಟ್ರೆ ಫುಲ್ ಕ್ಲೋಸ್ ಆಗುತ್ತೆ. ನೋಡಿ ಗ್ಯಾಪೇ ಇಲ್ಲ, ನೋಡಿ ಗ್ಯಾಪೇ ಇಲ್ಲ. ಆವಾಗ ಹಿಂದಕ್ಕೆ ಸರ್ಸ್ಬಿಡಿ, ಹಿಂದಕ್ಕೆ ಸರ್ಸ್ಬಿಡಿ, ಇಲ್ಲಿ ಟೋಟಲ್ ಕನ್ವರ್ಟ್ ಆಗುತ್ತೆ. ಈಗ ಈ ಸೀಟ್ ನೋಡಿ ಇಷ್ಟೇ ಫೋಲ್ಡ್ ಆಗಿದೆ, ಓಕೆನಾ? ಇಷ್ಟೇ ಫೋಲ್ಡ್ ಆಗಿದೆ ಅಲ್ಲ, ಏನು ಮಾಡಬೇಕು, ಆ್ಯಸ್ it is ಮೇಲೆ ಎತ್ತಬೇಕು. ಮೇಲೆ ಎತ್ಬಿಟ್ಟು ಈ ಥರ ಎಳೆದು ಬಿಡ್ರಿ, ಫುಲ್ ಫೋಲ್ಡ್ ಆಗುತ್ತೆ. ನೋಡಿ ಬೆಡ್ ನೋಡಿ ಯಾವ ಥರ ಆಗಿದೆ, ಓಕೆನಾ? ಈಗ ಆರಾಮಾಗಿ ಮಲ್ಕೋಬೋದು, ಈ ಥರ ಆರಾಮಾಗಿ ಮಲ್ಕೋಬೋದು ನೋಡಿ. ಓಕೆ, ಒಂದೊಂದು ಟೈಮಲ್ಲಿ ಈ ಸೀಟ್ ಏನಿದೆ ಅಲ್ಲ, ಇದು back side seat, middle seat fold ಆಗೋದಿಲ್ಲ. ಅವಾಗ ಏನು ಮಾಡ್ಬೇಕಂದ್ರೆ ಕೆಳಗಡೆ ಲಿವರ್ ಇರುತ್ತಲ್ಲ, ಆ ಲಿವರ್ನ ಹಿಂದ ಮುಂದೆ ಎಳೆದ್ಬಿಟ್ಟು ಈ ಲಿವರ್ನ ಎಳೀರಿ, ಸೀಟ್ ಆಗುತ್ತೆ. ಈ ಥರ ಕಂಫರ್ಟ್ ಆದರೆ ನಾವು ಆರಾಮಾಗಿ ಮಲ್ಕೋಬೋದು. ನೋಡಿ ಕಂಫರ್ಟಾಗಿ ಎಷ್ಟು ಚೆನ್ನಾಗಿ ಮಲ್ಕೊಂಡಿದ್ದೀನಿ. ನನಗೂ ಇದು ಐಡಿಯಾ ಇರಲಿಲ್ಲ, ಇವಾಗ ಐಡಿಯಾ ಬಂತು. ಅದಕ್ಕೆ ಒಂದು ವಿಡಿಯೋ ಮಾಡಿ ಯೂಟ್ಯೂಬಿಗೆ ಬಿಡೋಣ ಅಂತ ಇದ್ದೆ, ಅದೇ ಮಾಡಿದ್ದೀನಿ. ಹೇಗಿದೆ ನೋಡಿ, ಒಂದು ಲೈಕ್ ಕೊಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Signing off.